ನಮಸ್ಕಾರ ಸ್ನೇಹಿತರೆ, ಈ ಜಗದಲ್ಲಿ ಶಿವ ಭಕ್ತರನ್ನ ಉದ್ಧಾರ ಮಾಡುವ ಸಲುವಾಗಿ ಅನೇಕ ಜನ್ಮವನ್ನ ಎತ್ತು ಬರುತ್ತಾನೆ. ತನ್ನ ಭಕ್ತರ ಬವಣೆಯನ್ನ ನೀಗಿಸುವ ಒಬ್ಬ ಮಹಾನ್ ಯೋಗಿಯ ರೂಪದಲ್ಲಿ ಶಿವ ಈ ಊರಲ್ಲಿ ಅವತರಿಸಿದ. ಇವರನ್ನ ಕಾಯಕ ಯೋಗಿ ಎಂದು ಕರೆಯಲಾಗುತ್ತದೆ. ಯಾರೇ ಆಗಲಿ ತಮ್ಮ ಕೆಲಸವನ್ನ ತಾವೇ ಮಾಡಿಕೊಂಡರೆ ಯೋಗ್ಯ ಎನ್ನುವುದನ್ನ ತಿಳಿಸಿಕೊಟ್ಟ ಮಹಾನ್ ಸಾಧಕ. ಇವರು ಹುಲಿಗಳನ್ನ ನೇಗಿಲು ಮಾಡಿ ಹೊಲವನ್ನ ಉಳಿದ ಮಹಾನ್ ಪವಾಡ ಪುರುಷ. ಇವರು ಪಂಚಗಣಾಧೀಶ್ವರರಲ್ಲಿ ಒಬ್ಬರಾದ ಮದ್ದಾನೇಶ್ವರರ ನೇತ್ರದೃಷ್ಟಿಯಿಂದ ಜನಿಸಿದವರು ಎಂದು ಹೇಳಲಾಗುತ್ತೆ. ಇವರು ಮನುಕುಲದ ಕಲ್ಯಾಣಕ್ಕಾಗಿ ಆಚಾರ ವಿಚಾರ, ಸಂಸ್ಕೃತಿ ಹಾಗೂ ಧರ್ಮ ಜಾಗೃತಿಯನ್ನ ಮೂಡಿಸಿದವರಲ್ಲಿ ಪ್ರಮುಖರು. ಅದರಂತೆ ಅನೇಕ ಪವಾಡವನ್ನ ಮಾಡಿ ಜನರಲ್ಲಿ ಮನೆ ಮಾತಾಗಿರುವ ಶರಣ. ಹಾಗಾದರೆ ಅವರು ಯಾರು, ಅವರು ಯಾವ ಊರಿನಲ್ಲಿ ನೆಲೆ ನಿಂತರು ಎನ್ನುವುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ತಮ್ಮ ಕಾಯಕದ ಮೂಲಕ ಜನರಲ್ಲಿ ಜಾಗೃತಿಯನ್ನು ಮೂಡಿಸಿದ ಸಾಧಕ. ಇವರು ತಮ್ಮ ಸಮಾಜ ಸೇವೆಗಾಗಿ ಸುಮಾರು 777 ಮಠಗಳನ್ನು ನಿರ್ಮಿಸಿ ಸಮಾಜ ತಿದ್ದುವ ಕೆಲಸವನ್ನ ಮಾಡಿದರು. ಇವರನ್ನ ಶಿವನ ಅವತಾರ ಎಂದು ಹೇಳಲಾಗುತ್ತೆ. ಇವರು ಜನರಿಗೆ ತಮ್ಮ ಕೆಲಸವನ್ನ ತಾವೇ ಮಾಡಿಕೊಳ್ಳಬೇಕು ಎನ್ನುವ ಅರಿವನ್ನ ಮೂಡಿಸಿದವರು. ಅವರೇ kulahalli ಗೋಣಿಬಸವೇಶ್ವರರು. ಇವರು ಮದ್ದಾನೇಶ್ವರ ಸ್ವಾಮೀಜಿಯವರ ನೇತ್ರದೃಷ್ಟಿಯಿಂದ ಜನ್ಮವೆತ್ತ ಮಗ ಎಂದು ಹೇಳಲಾಗುತ್ತೆ. ಪಂಚಗಣಾಧೀಶ್ವರರು ಒಮ್ಮೆ ಬಾಗಳಿಯಲ್ಲಿ ನೆಲೆಸಿದ್ದಾಗ ಕೊಟ್ಟೂರೇಶ್ವರರು ಪೂಜೆಗೆಂದು ಹೂ ತರಲು ಈ ಮದ್ದಾನೇಶ್ವರ ಸ್ವಾಮೀಜಿಗಳಿಗೆ ಹೇಳುತ್ತಾರೆ. ಪಾಳೇಗಾರರ ಮನೆತನದ ಕನಕಮ್ಮ ನಾಗತಿಗೆ ಇವರು ಮನಸೋಲುತ್ತಾರೆ. ಪಂಚಗಣಾಧೀಶ್ವರರಲ್ಲಿ ಇವರೊಬ್ಬರೇ. ಸಂಸಾರ ನೌಕೆಯಲ್ಲಿ ಸಾಗಿ ಜನರಲ್ಲಿ ಜಾಗೃತಿಯನ್ನ ಮೂಡಿಸಿದವರಲ್ಲಿ ಇವರು ಪ್ರಮುಖರು. ಈ ಗೋಣಿ ಬಸವೇಶ್ವರರ ಜನ್ಮ ವೃತ್ತಾಂತವನ್ನ ಹಿರಿಯರು ಅಚ್ಚುಕಟ್ಟಾಗಿ ವಿವರಣೆಯನ್ನ ನೀಡಿದ್ದಾರೆ. ನೀವೇ ಒಮ್ಮೆ ಕೇಳಿ ನೋಡಿ.
ಕೈಲಾಸದಲ್ಲಿ ಒಂದು ದಿವಸ ಶಿವಸಭೆ ಸೇರಿತ್ತು. ಕೈಲಾಸದಲ್ಲಿ ಶಿವಸಭೆ ಸೇರಿದಾಗ ದಿನಂಪ್ರತಿ ಅಲ್ಲಿ ದಾಸೋಹ ನಡೀತಾ ಇತ್ತು. ಕೈಲಾಸದಲ್ಲಿ ಗಣಗಳು ಪ್ರಸ್ಥಾನ ನಡೆಯೋ ಸಮಯದಲ್ಲಿ ಒಂದು ದಿವಸ ಏನಾಗಿಬಿಡ್ತಂದರೆ ಕೈಲಾಸದಲ್ಲಿ ಸಕ್ಕರೆ ಕಡಿಮೆ ಆಗಿಬಿಡ್ತು. ಸಕ್ಕರೆ ಕಮ್ಮಿ ಆದಾಗ ಅವಾಗ ಸ್ವಾಮಿಗೆ ಪರಮಾತ್ಮ ಹೋಗಿ ಸಕ್ಕರೆ ಖಾಲಿ ಆಗಿಬಿಟ್ಟತಿ, ದಾಸೋಹ ನಡ್ಸೋಕ್ಕೆ ಕಮ್ಮಿ ಆಯಿತು. ಆ ಇರ್ತಕ್ಕಂಥ ಖಾಲಿ ಚೀಲಗಳೆಲ್ಲ ಮತ್ತೊಮ್ಮೆ ಪುನಃ ಕೊಡವಿ, ಅದು ಎಷ್ಟು ಬರ್ತದೆ ದಾಸೋಹ ಮಾಡಿರಿ ಅಂತೇಳಿ ಅಪ್ಪಣೆ ಆಯ್ತು. ಆ ಅಪ್ಪಣೆ ಆಗ್ಬೇಕಾದಾಗ ಎಲ್ಲ ಖಾಲಿ ಚೀಲಗಳು ಕೊಡ್ಕ್ಯಂತ ಕೊಡ್ಕ್ಯಂತ ಬಂದಾಗ ಒಂದು ಖಾಲಿ ಚೀಲದಲ್ಲಿ ಒಂದು ಶಿಶುವಿನ ರೂಪದಲ್ಲಿ ಬಿತ್ತು ತೆಳಕ್ಕೆ. ಅವಾಗ ಅವರು ಸೇವಕರೆಲ್ಲ ತಗೊಂಬಂದು, ಪ್ರಭು ಈ ರೀತಿ ಬಿದ್ದುಬಿಡ್ತು ಅಂತ ಹೇಳಿ ಸ್ವಾಮೀಜಿ ಕೊಟ್ಟಾಗ ಆ ಪಾರ್ವತಿ ದೇವಿ ತನ್ನ ತೊಡೆ ಮೇಲೆ ಹಾಕ್ಕೊಂಡು ಏನು ಪ್ರಭು ಇದು ಏನು ಅಂತಂದೇಳಿ ದೇವಿ ಕೇಳಿದಾಗ, ಇದು ಮುಂದೆ ಬರ್ತಕ್ಕಂಥ ವಿಚಾರದಲ್ಲಿ ಇನ್ನೂ ಮುಂದೆ ದಿನಗಳು ಕಳೆದಂತೆ ಧರ್ಮ ರಕ್ಷಣೆಗಾಗಿ ಕೂಲಹಳ್ಳಿಯಲ್ಲಿ ಈತ ನೆಲೆಸಿ ಅನೇಕ ಪವಾಡಗಳನ್ನು ಮಾಡಿ ಜನರ ಮನಗಳನ್ನು ಒಲಿಸಿ ಭಕ್ತರ ಮನಗಳಿಗೆ ಅವರ ಆಶೀರ್ವಾದಗಳನ್ನು ನೀಡಿ ಅನೇಕ ಧಾರ್ಮಿಕ ಕಾರಣಗಳು ನಡೀತಕ್ಕಂಥ ಒಂದು ಕ್ಷೇತ್ರದಲ್ಲಿ ನಡೆಸ್ತಾನಂತಕ್ಕಂಥ ಭರವಸೆ ನೀಡಿದ ಪರಮಾತ್ಮ. ಆವಾಗ ಪಂಚಗಣಾಧೀಶ್ವರ 5 ಮಂದಿಯನ್ನು ಹೋಗಿ ಧರ್ಮಗಳ ರಕ್ಷಣೆ ಮಾಡಿ ಅಂತ ಕಳಿಸಿದಾಗ ಅದನ್ನು ಕೊಟ್ರೇಶನ ಲೆಕ್ಕದಲ್ಲಿ ಆ ಶಿಶುವನ್ನು ಆತನ ಕೈಯಕ್ಕೆ ಜೋಳಿಗೆ ಹಾಕಿದ. ನೀನು 5 ಮಂದಿ ಹೋಗಿ ಲೋಕ ಸಂಚಾರಾರ್ಥವಾಗಿ ಧರೆಯಲ್ಲಿ ಧರ್ಮ ರಕ್ಷಣೆ ಮಾಡ್ತಕ್ಕಂಥ ವಿಚಾರಗಳು ಹೇಳಿ ಅಲ್ಲೇ ನೆಲೆಸಿ ಬರೀ ಅಂದಾಗ ಅವರು ಕೈಲಾಸದಿಂದ ಕುಪ್ಪಿನಕೇರಿ ಮಾರ್ಗದಿಂದ, ಕೂಡ್ಲಿಗಿ ತಾಲೂಕು ಕುಪ್ಪಿನಕೇರಿ ಮಾರ್ಗದಿಂದ ಬಂದು ಕೈಲಾಸದಲ್ಲಿ ಇಂದ ಬಂದು ಕುಪ್ಪಿನಕೇರಿ ಮಾರ್ಗದಲ್ಲಿ ಇಳ್ಕಂದ್ರು ಅವ್ರು 5 ಮಂದಿ ತಂಗಿದ್ರ ಅವತ್ತು. ಕೊಟ್ಟೂರೇಶ, ಮದ್ದಾನೇಶ, ಕೋಲ್ಶ ಅಂತ ತಿಪ್ಪೇರುದ್ರ, ಕೆಂಪಯ್ಯ. ಯಾವಾಗ ಏನಾಗಿಬಿಡ್ತು, ಏನೋ ಅವತ್ತು ಮುಳುಗಿಬಿಡ್ತು ದೇವಸ್ಥಾನದಲ್ಲಿ, ಆಂಜನೇಯನ ದೇವಸ್ಥಾನದಾಗ ಕುಂತ್ಕೊಂಡ್ವಿ, ಇವತ್ತೇನು ಇಲ್ದಂಗೆ ಆತು ಊಟ ಅಂತ ಹೇಳಿ ಅವ್ರು ಅವರ 5 ಮಂದಿ ಮಾತಾಡಿ. ಅವಾಗ ಮಾತಾಡಿದಾಗ ಅದೇನಾಗಿಬಿಡ್ತು ಅಂದ್ರೆ, ಅವಾಗ ಕುಪ್ಪಿನಕೇರಿ ಆಂಜನೇಯ ಅಲ್ಲಿ ಗದ್ದೆಗಿರ್ತಕ್ಕಂಥ ಕಬ್ಬಿನ ಕೋಲು ಮುರ್ಕೊಂಬಂದು ರಸ ಹಿಂಡಿ ಕೊಟ್ಟು, ಆಹಾ ಹಾ ಭಾಳ ಆನಂದ ಆತಪ್ಪ ಆಂಜನೇಯ, ನೀನು ನಮಗೆ ಮಾಡಿದ ಉಪಕಾರ ಭಾಳ ಚಂದ ಆಗಿಬಿಡ್ತು ಅಂದಾಗ ಎಲ್ಲರೂ ಗುರುಗಳು ಬಂದಿರಿ, ನನಗೆ ಒಂದಿಷ್ಟು ಲಿಂಗಧಾರಣೆ ಮಾಡು ಆಂಜನೇಯ. ನಾವು ಬವಿಗಳಿಗೆಲ್ಲ ಲಿಂಗಧಾರಣೆ ಮಾಡೋಕ್ಕಾಗಲ್ಲಪ್ಪ, ಈ ಶಿವಭಕ್ತರಾಗಿರ್ತಕ್ಕಂಥ ವೀರಶೈವ ಜನಾಂಗಕ್ಕೆ ನಾವು ಮಾಡ್ಬೋದು, ನೀನು ಬವಿ ಹಾಕಿದ್ದಿ, ನಾನು ಮಾಡೋಕ್ಕಾಗಲ್ಲ. ಹೌದೇ ನಂದು ಅವ್ರು ಇನ್ನು ಕುಂತಿರ್ಲಿಕ್ಕೆ ಪಾತಾಳ ಲೋಕಕ್ಕೆ ಹೋಗಿದ್ದು ಲಿಂಗ ತಂದಬಿಟ್ರು. ಅದನ್ಯಾಕೆ ತಂದಪ್ಪ ಇಟ್ಬೇಕು ಅಂತ ಹೇಳಿ ಮತ್ತು ಪಾತಾಳ ಲೋಕಕ್ಕೆ ಮತ್ತೆ ಅದನ್ನ ಲಿಂಗ ಇಟ್ಟು ಬಂದಿದ್ದೆ. ಅವ್ರು 5 ಮಂದಿನೂ ಈತ ಆಂಜನೇಯಗೆ ಲಿಂಗಧಾರಣೆ ಮಾಡಿ, ಆ ಲಿಂಗಧಾರಣೆ ಮಾಡಿದಾಗ ನೀವು ಎಲ್ಲಿರ್ತೀರ, ನೀವು ಎಲ್ಲಿ 5 ಮಂದಿ ಇರ್ತೀರ ಅಲ್ಲಿ ನಾನು ಇರ್ತೇನೆ ಅಂತ ಹೇಳಿ ಆ ದೇವಸ್ಥಾನದಾಗ ಐತೆ ನೋಡಿ, ಎಡಗಡೆಗೆ ಹೋಗ್ತಾ ಆತ್ಮ ಕುಪ್ಪಿನಕೇರಿ ಆಂಜನೇಯ. ಅಲ್ಲಿಂದ ಬಂದಿಂದೆ ಇಲ್ಲಿ ಬಾಗಲಿ ಕಲ್ಲೇಶ್ವರ ದೇವಸ್ಥಾನಕ್ಕೆ ಅವಾಗ ಸೋಮಶೇಖರ ರಾಜ ಅಂತಕ್ಕಂಥ ಆಳ್ವಿಕೆ ಲೆಕ್ಕ, ನಮ್ಮ ಹರಪನಹಳ್ಳಿ ಲೆಕ್ಕ, ಹರಪನಹಳ್ಳಿಯವರು. ಅವಾಗ ಅದು ಶೃಂಗಾರ ತೋಟ ಅಂಬೋದು ಅದು ಅವ್ರದ್ದು ತೋಟ. ಆ ತೋಟದ ಲೆಕ್ಕದಲ್ಲಿ ಆಕೆ ದಾಸಿ ಸಮೇತವಾಗಿ ರಾಜಕುಮಾರಿ ಅಲ್ಲಿಗೆ ಬಂದಂಗೆ. ಇವರು ಇಲ್ಲಿ ಬಂದು ಕಲ್ಲೇಶ್ವರನ ದೇವಸ್ಥಾನ ದಿನ ಒಬ್ಬೊಬ್ಬರು ಪೂಜೆ ಆಗ್ಬೇಕಪ್ಪ, ಇವತ್ತು ನಿಂದು ಕೋಲ್ಶಾಂತ ತಿಪ್ಪೇರುದ್ರ ಕೆಂಪಯ್ಯ ಮದ್ದಾನ ಸ್ವಾಮಿ ಒಬ್ಬೊಬ್ರದ್ದು ಒಂದೊಂದು ಪೂಜೆ ಆಗ್ಬೇಕು, ನೀನು ಪತ್ರಿ ಪುಷ್ಪ ತಾಂಬ ಅಂತ ಹೇಳಿ, ಯಾರಿಗೆ ಪತ್ರಿ ಪುಷ್ಪ ತಾಂಬ ಅಂತಂದೇಳಿ ಮದ್ದಾನೇಶ್ವರ ಒಬ್ಬರು ಬಟ್ಟೆ ಸೆಳ್ಕೊಂಬರೋರು ಅಂತ, ಒಬ್ಬರಿಗೆ ಒಬ್ಬರು ನೀರು ತರೋರು, ಒಬ್ಬರು ಕಸ ಗುಡ್ಸೋರು, ಇಂಥ ಕಾಯಕ ಮಾಡ್ತಂತಕ್ಕಂಥ ಲೆಕ್ಕದಾಗಿರೋ ಹೊತ್ತಿನಾಗ ಆವತ್ತಿನ ದಿವಸ ಏನಾಗಿಬಿಡ್ತು, ಮದ್ದಾನಪ್ಪ ಆ ಪತ್ರಿ ಪುಷ್ಪ ಹರಿಯಕ್ಕೆ ಹೋದಾಗ ಆ ರಾಜಕುಮಾರಿ ಆ ದಾಸಿ ಸಮೇತವಾಗಿ ದಾಸಿ ಒತ್ತಟ ಕಡೆಗೆ ಈ ಕೊತ್ತಟ ಕಡೆಗೆ ಆದರು ಅಲ್ಲಿ ತೋಟದಾಗ. ಅವಾಗ ಈ ಪತ್ರಿ ಪುಷ್ಪ ಹರಿಬೇಕಾದ್ರೆ ಆ ಯಮ್ಮನ ಮೇಲೆ ಚಿತ್ತ ಬಿತ್ತು. ಆ ಚಿತ್ತ ಬಿದ್ದಾಗ ಇಂದ್ರಿಯ ಸ್ಖಲನ ಆತು ಅಂತ ಹೇಳ್ತಾನೆ. ಆ ಇಂದ್ರಿಯ ಸ್ಖಲನ ಆದಾಗ ಕೊಟ್ಟರು ಸಹ ಅದೆಲ್ಲ ಪೂರ ಗೊತ್ತಿತ್ತು. ಆ ಯಮ್ಮನ ಗರ್ಭಕ್ಕೆ ಆ ಶಿಶು ಸೇರಿಸ್ತಾ ಅಂತ ಕವಿ ಬರೆದಿರ್ತಕ್ಕಂಥ. ಆವಾಗ ಸ್ವಲ್ಪ ದಿವಸದ ಮೇಲೆ ಗರ್ಭವತಿ ಆದಿಂದ ಏನು ಊರಲ್ಲಿ ಚಾರಕರನ್ನೆಲ್ಲ ಕೇಳಿ, ಏನು ಊರು ಶೋಧಕರನ್ನೆಲ್ಲ ಕೇಳಿ, ಏನು ಏ ಪ್ರಭು ಏನಿಲ್ಲ, ರಾಜಕುಮಾರಿ ಆಗಿರ್ತಕ್ಕಂಥ ಕನಕಮ್ಮ ಗರ್ಭವತಿ ಆಗಿದ್ರು. ಹಾಂ ಅಂದು ಕರೆ ಕಳಿಸಿ, ಏನಿದೆ ಏನೇನು ಕೆಲಸ? ಏನಿಲ್ಲಪ್ಪ, ನಾನು ಹಿಂಗೆ ಒಂದು ದಿವಸ ತೋಟಕ್ಕೆ ಹೋಗಿದ್ದೆ, ಆ ಲಿಂಗಧಾರಿಣಿ ಆಗಿರ್ತಕ್ಕಂಥ ಒಬ್ಬ ಕಾವಿ ಕಮಾಂಡರ್ ಹಾಕ್ಕೊಂಡು ಬಂದದ್ದ, ಆತನ ನೋಡಿದ ಕೂಡಲೇ ನನಗೆ ಈ ರೀತಿ ಆಗಿಬಿಡ್ತು. ಆವಾಗ ಈತನ ಕಳಿಸಿ ಅವ್ರು 5 ಮಂದಿ ಬಂದು, ಅವ್ರು ರಾಜರು, ಪ್ರಧಾನಿಗಳು, ಆಮೇಲೆ ಪಾಳೆಗಾರರೆಲ್ಲ ಬಂದು ಭಾಳ ಕಲ್ಲೇಶನ ದೇವಸ್ಥಾನದಲ್ಲಿ ಭಾಳ ಚಕಮಕಿ ನಡೀತು. ನಡೆದಾಗ ಅವಾಗ ಈತ ಯದ್ವಾ ತದ್ವಾ ಮಾತಾಡಿದೆ. ಆವಾಗ ಕೊಟ್ರೇಶ ಹೇಳ್ದ, ನಾವು ಜಂಗಮರು, ನೀನು ಏನು ಅಂತಕ್ಕಂಥ ಮಾತುಗಳು ಒಂದು ರೋಮ ಸತಿಗೆ ಅಲ್ಲಾಡೋದಿಲ್ಲ. ಶಿವಸಂಕಲ್ಪ ಈ ಈತನ ಸನ್ನಿಧಿಯಲ್ಲಿ ಅದು ಏನು ನಡಿಬೇಕೋ ಅದು ನಡಿತೈತಿ. ನನಗೆ ಈ ರೀತಿ ಮಾಡಿದಲ್ಲಪ್ಪ, ಇಲ್ಲಿ ಕರ್ಕೊಂಬಂದು ಈ ನಿಮ್ಮನೆ ಆಗಿಬಿಡ್ತು ಅಂತ ಹೇಳಿ ಮದ್ದಾನೇಶ್ವರ ಕಲ್ಲು ಕಂಬಗಳಿಗೆ ಆಯಕ್ಕೆ ಹೋದ. ನಾನು ಇಲ್ಲೇ ಪ್ರಾಣ ಬಿಟ್ಟು ಬಿಡ್ತಾನೆ ಈ ಅಪವಾದಗಳಿಗೆ, ಆ ಯಮ್ಮನ ಮುಟ್ಟೆ ಇಲ್ಲ ಮಾಡ್ತಿಲ್ಲ, ಈ ನಮ್ಮನೆ ಆಗಿಬಿಡ್ತು ಅಂದು ಕಂಬ ನಾಯಕ. ಆವಾಗಿದ್ದು ಆಕಾಶವಾಣಿ ನೋಡಿ, ಕೆಲವು ಮದ್ದಾನ ನೀನು ವಿಕೋಪಕ್ಕೆ ಹೋಗಬೇಡ, ದೈವ ಸಂಕಲ್ಪದಿಂದ ನಿನ್ನ ಸಂಜಾತನಾಗಿರ್ತಕ್ಕಂಥ ಗೋಣಿ ಬಸವೇಶ್ವರ ಅಂತಕ್ಕಂಥ ಒಬ್ಬ ಪುತ್ರ ಹುಟ್ಟಿ ಈ ದರಿಯ ಈ ನಾಡಿನಲ್ಲಿ ಅನೇಕ ಪವಾಡಗಳಿಂದ ನಡೆದು ಮುಂದೆ ದೊಡ್ಡ ದೊಡ್ಡ ಕಾರಣಗಳು ಆಕ್ಕವು, ಅದಕ್ಕಾಗಿ ದೈವ ಸಂಕಲ್ಪ ಲೆಕ್ಕದಲ್ಲಿ ಇಲ್ಲಿ ಕಳಿಸ್ಯಾನ ಅಂದಾಗ ಕಲ್ಲೇಶ್ವರನ ಸನ್ನಿಧಿಯಲ್ಲಿ ಮತ್ತೆ ಅವರಿಬ್ಬರಿಗೆ ವಿವಾಹ ಮಾಡಿ, ಆತಪ್ಪ ನೀನು ಇಲ್ಲಿ ಕೂಲಳೆ ನೆಲಸ ಅಂತ ಹೇಳಿ ಕೂಲಳ್ಳಿಗೆ ಈತನ ಬಿಟ್ಟು ಅದು ಕೊಟ್ಟರೆ ಹೋದ ಈತ ಯಾರು ಕೆಂಪಯ್ಯ harapanahalli, ಕೋಲ್ಶಾಂತ ಅರಸಿಕೇರಿ, ನಾಯಕನಹಟ್ಟಿ ತಿಪ್ಪೆ ಸ್ವಾಮಿ, ಇನ್ನಾರು ಜಾತ್ರೆ ಬಂದಾಗ ಎಲ್ಲರೂ ಕಲ್ತ್ಕೊಂಡು ಈತ ಪ್ರಜಾಪ್ರಭುತ್ವದ ಕೆಲಸದಲ್ಲಿ ಕೆಳಗ ಕೊಟ್ಟರೆ ಅದನ್ನು ಕುಂದ್ರಿಸಿ ರಥೋತ್ಸವ ಹೇಳಿಸಿ ಬಂದಂಥ ಭಕ್ತಾದಿಗಳು.
ಇವರು ಮಾನವ ಕಲ್ಯಾಣಕ್ಕಾಗಿ ವ್ಯವಸಾಯವನ್ನ ತಮ್ಮ ಪ್ರಮುಖ ವೃತ್ತಿಯನ್ನಾಗಿ ಮಾಡಿಕೊಂಡವರು. ಜನರಲ್ಲಿ ಜಾಗೃತಿಯನ್ನ ಮೂಡಿಸುತ್ತಿದ್ದರು. ಒಮ್ಮೆ ಕೃಷಿ ಕೆಲಸವನ್ನ ಮಾಡುತ್ತಿದ್ದಾಗ ಆಕಸ್ಮಿಕವಾಗಿ ಹುಲಿಗಳು ಬರುತ್ತವೆ. ಹೆದರದೆ ಅವುಗಳನ್ನೇ ಎತ್ತುಗಳನ್ನಾಗಿ ಮಾಡಿಕೊಂಡು ಹಾವುಗಳನ್ನ ಬಾರಿಕೋಲಾಗಿ ಮಾಡಿಕೊಂಡು ವ್ಯವಸಾಯವನ್ನ ಮಾಡಿದರು ಎಂದು ಹೇಳುತ್ತಾರೆ. ಈಗಲೂ ಸಹ ಚಿಕ್ಕನಹಳ್ಳಿ ಹಾಗೂ ಕೂಲಹಳ್ಳಿಯ ಜನರು ಹೇಳುತ್ತಾರೆ. ಇನ್ನು ಅಳಿಲನ್ನ ತೆಪ್ಪವನ್ನಾಗಿ ಮಾಡಿಕೊಂಡು ತಮ್ಮ ಬೆತ್ತದ ಸಹಾಯದ ಮೂಲಕ ತುಂಗಭದ್ರಾ ನದಿಯನ್ನ ದಾಟಿದರು ಎಂದು ಹೇಳಲಾಗುತ್ತೆ. ಈ ಕ್ಷೇತ್ರದಲ್ಲಿ ಒಂದು ಬಾವಿ ಇದೆ. ಅದನ್ನ ಪಾತಾಳ ಗಂಗೆ ಎಂದು ಕರೆಯಲಾಗುತ್ತೆ. ಈ ಪಾತಾಳ ಗಂಗೆಯ ನೀರನ್ನ ಶುದ್ಧ ಮನಸ್ಸಿನಿಂದ ದಂಪತಿಗಳು ಸೇವಿಸಿದರೆ ಮಕ್ಕಳಾಗುತ್ತವೆ ಎಂದು ಹಿರಿಯರು ಹೇಳುತ್ತಾರೆ.
ಇವರೊಬ್ಬ ಕಾಯಕ ಯೋಗಿಗಳು, ನೇಗಿಲು ಹೂಡಿ ಬೇಸಾಯ ಮಾಡಿರ್ತಕ್ಕಂಥ ವ್ಯಕ್ತಿಗಳು. ಇವತ್ತಿಗೂ ಜೀವಂತವಾಗಿ ಐಕ್ಯ ಆಗಿರ್ತಕ್ಕಂಥ ಸ್ಥಳ ಇದು. ಜನನೂ ಇಲ್ಲೇ, ಲಿಂಗೈಕ್ಯನ ಇಲ್ಲೇ ಜೀವಂತವಾಗಿ ಐಕ್ಯ ಆಗಿರ್ತಾರೆ. ಇವರು ಸುಮಾರು 777 ಮಠಗಳಿದ್ದಾವೆ, 77 ಬಿರುದಾವಳಿಗಳಿದ್ದಾವೆ. ಕರ್ನಾಟಕ, ಆಂಧ್ರ ಸೇರಿ ಸುಮಾರು ಅಷ್ಟು ಮಠಗಳನ್ನು ಹೊಂದಿದ್ದು ಲಕ್ಷಾಂತರ ಭಕ್ತರ ಆರಾಧ್ಯ ದೈವ ಆಗಿರ್ತಾರೆ ಗುರು ಗೋಣಿ ಬಸವೇಶ್ವರರು. ಇಲ್ಲಿ ಹುಟ್ಟುತ್ತಲೇ ಅವರು ಬಹಳ ಕಷ್ಟದಿಂದ ಮದ್ದಾನೇಶ್ವರ ನೇತ್ರ ದೃಷ್ಟಿಗೆ ಜನಿಸಿರ್ತಕ್ಕಂಥವ್ರು ಶ್ರೀ ಗುರು ಗೋಣಿ ಬಸವೇಶ್ವರರು. ತಾಯಿ ಕನಕಾಂಬಿಕೆ, ಇವರ ಧರ್ಮಪತ್ನಿ ವಡ್ಡಟ್ಟಮ್ಮ ಅಂತ, ಇವರ ಶಿಷ್ಯ ಜಂಬುರಾಯ ಅಂತ. ಇಲ್ಲಿ ವಿಶೇಷವಾಗಿ ಏನಪ್ಪಾ ಅಂದ್ರೆ ರಥೋತ್ಸವ ಕೊಟ್ಟೂರು ಗುರುಬಸವೇಶ್ವರ ರಥ ಏರಿದ್ರೆ ಹೆಸರು ಕುಲ್ಲಳ್ಳಿ ಗೋಣಿ ಬಸವಂದು ಗೋಣಿ ಬಸವೇಶ್ವರ ರಥೋತ್ಸವ ಅಂತಂದು ಈಗಲೂ ಪ್ರತೀತಿ ಐತ್ರಿ. ಶಿವರಾತ್ರಿ ಅಮಾವಾಸ್ಯೆಗೆ ಪಟ್ಟಕ್ಕೆ ಸ್ವಾಮಿ ಕಂಕಣ ಧರಿಸ್ತಾರೆ. ಅವಾಗ ಗೋಣಿ ಬಸವೇಶ್ವರ ಮದುಮಗ ಆಗಿರ್ತಾನೆ. 11 ದಿನಗಳ ಕಾಲ ತ್ರಿಕಾಲ ಪೂಜೆ, ತ್ರಿಕಾಲ ನೈವೇದ್ಯ ಪೂಜೆ ನೆರವೇರ್ತೈತ್ರಿ. ಅದಾದ್ಮೇಲೆ 2 ದಿನಕ್ಕೆ ಓಕಳಿಯಾಗಿ ಕಂಕಣ ವಿಸರ್ಜನೆ ಆಕತಿ. ಫಾಲ್ಗುಣ ಶುದ್ಧ ಏಕಾದಶಿ ದಿನನೇ ರಥೋತ್ಸವ ಪ್ರತಿ ಬಾರಿನೂ. ಆಮೇಲೆ ಶ್ರಾವಣ ಮಾಸದ 3ನೇ ಸೋಮವಾರದಲ್ಲಿ ಕೊಟ್ಟು ಗೋಣಿ ಬಸವೇಶ್ವರರು ಸ್ವಾಗಿ ಬೆಟ್ಟದ ಮಲ್ಲೇಶ್ವರ ದೇವ ಪರಮೇಶ್ವರನ ಹತ್ರ ದರ್ಶನಕ್ಕೆ ಹೋಗ್ತಾರೆ. ಅದಾದ್ಮೇಲೆ ಮಾರ್ಗಶಿರ ಮಾಸದ ಕೊನೆ ಸೋಮವಾರದಲ್ಲಿ ಕೊಟ್ಟು ಗೋಣಿ ಬಸವೇಶ್ವರರು ಕಾರ್ತಿಕ ಆಕತಿ. ಅವಾಗ ಲಕ್ಷಾಂತರ ಭಕ್ತರು ಸೇರ್ತಾರೆ. ಇನ್ನೊಂದು ಏನು ವಿಶೇಷ ಅಂದ್ರೆ ಗೋಣಿ ಬಸವೇಶ್ವರರು ಸೋಮವಾರ ಎತ್ತುಗಳು ಊಡಬಾರ್ದು ಅಂತಂದೇಳಿ ಹುಲಿ ಓಡಿ ಬೇಸಾಯ ಮಾಡ್ತಕ್ಕಂಥ ವ್ಯಕ್ತಿಗಳು ಬಹಳ ಅನೇಕ ಪವಾಡ ಪುರುಷರು ಅವರು. ಈ ಸಪೋಸ್ ಇಲ್ಲೇ ಹೂನಡಗಲಿ ಮುಂಡ್ರಿಗಿ ತಾಲೂಕು ಗುಂಗೋಳ್ ಅಂತ ಐತಲ್ಲ, ಅಲ್ಲಿ ದೊಡ್ಡ ಮಠ ಐತ್ರಿ. ಇಲ್ಲಿ ಮದ್ದಾನೇಶ್ವರ ಮಠದೊಳಗಡೆನೆ 3 ಬಾವಿ ಇದಾವೆ. ಅದಕ್ಕೆ ಸಂಜೀವಿನಿ ನೀರು ಅಂತ ಕರೀತಾರೆ. ಅದನ್ನ ಮಕ್ಕಳಾಗಲ್ದರಿಗೆ ನಾನಾ ರೀತಿಯ ಔಷಧಿಗಳು ಕೂಡ ಹಿಂದೆ ಗುರುಗಳು ಕೊಟ್ಕೊಂತ ಬಂದು ಈಗಲೂ ಅದೇ ಪ್ರತೀತಿ ನಡೀತಾ ಐತ್ರಿ.
ಈ ಮಠದಲ್ಲಿ ಕೃಷಿಗಾಗಿ ಉಪಯೋಗಿಸುತ್ತಿದ್ದ ಉಪಕರಣಗಳನ್ನು ನಾವು ಈಗಲೂ ಸಹ ನೋಡಬಹುದು. ಅವುಗಳನ್ನು ನೋಡುವುದೇ ಒಂದು ಚಂದ. ಈ ಕುಡುಗೋಲು ಸುಮಾರು 8 kg 200 gram ಇದೆಯಂತೆ. ಇವರು ಉಪಯೋಗಿಸುತ್ತಿದ್ದ ಬಂದೂಕನ್ನು ನೋಡಿದರೆ ಆಶ್ಚರ್ಯವಾಗುವುದಂತೂ ಪಕ್ಕ. ಯಾಕಂದ್ರೆ ಸುಮಾರು 6ರಿಂದ 7 ಅಡಿಯಷ್ಟು ಉದ್ದವಿದೆ. ಹಾಗಾದ್ರೆ ಮದ್ದಾನೇಶ್ವರರ ಎತ್ತರವನ್ನ ನೀವೇ ಊಹಿಸಿಕೊಳ್ಳಿ. ಇನ್ನು ಈ ಮಠದಲ್ಲಿ ಗುಹೆಗಳ ಬಗೆಗೆ ನೋಡುವುದಾದರೆ ಒಟ್ಟು 6 ಗುಹೆಗಳಿವೆ. ಒಂದು ಬೆಟ್ಟದ ಮಲ್ಲೇಶ್ವರ ದೇವಸ್ಥಾನಕ್ಕೆ, ಮತ್ತೊಂದು ಬಾಗಳಿಯ ಕಲ್ಲೇಶ್ವರ ದೇವಸ್ಥಾನಕ್ಕೆ ದಾರಿಯನ್ನ ಕಲ್ಪಿಸುತ್ತದೆಯಂತೆ. ಉಳಿದಂತೆ ಪಾಕಶಾಲೆ, ವ್ಯಾಯಾಮ ಶಾಲೆ, ಪಾತಾಳ ಗಂಗಮ್ಮ ಹಾಗೂ ಮತ್ತೊಂದು ವಿಶ್ರಾಂತಿ ಕೊಠಡಿಯ ಕಡೆಗೆ ದಾರಿಯನ್ನ ಕಲ್ಪಿಸುತ್ತದೆಯಂತೆ. ಈ ದೇವರ ದರ್ಶನದಿಂದ ನಿಮ್ಮ ರೋಗ ರುಜಿನಗಳು ನಿವಾರಣೆಯಾಗುತ್ತೆ ಎನ್ನುವ ಮಾತು ಇಲ್ಲಿದೆ. ಇವರು ತಮ್ಮ ಅವತಾರದ ಸಮಾಪ್ತಿಯನ್ನ ತಿಳಿದು ಶ್ರೀ ಗೋಣಿಬಸವೇಶ್ವರರು ಕೂಲಹಳ್ಳಿಯಲ್ಲಿ ಜೀವಂತ ಯೋಗ ಸಮಾಧಿಯಾದರು ಎಂದು ಹೇಳಲಾಗುತ್ತೆ. ನೀವು ಸಹ ನಿಮ್ಮ ಬಿಡುವಿನ ಸಮಯದಲ್ಲಿ ಈ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ನಿಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಿ. ಸರ್ವೇ ಜನಃ ಸುಖಿನೋ ಭವಂತು. ಧನ್ಯವಾದಗಳು.